ಯಾರು ಸದ್ದು ಮಾಡಬೇಡಿ, ಸದ್ದು ಮಾಡಬೇಡಿ. ಸದ್ದು ಮಾಡಿದ್ರೆ ಸುದ್ದಿಲ್ದೇವು ಎದ್ದು ಹೋಗ್ತಾನೆ. ಯಾರು ಹೇಳಿದ್ ನಿಮ್ಮ ಹತ್ರ? ತೆಗೆದು ಹೊಳೆಯೊಂದು ಗುಂಡು ಹಾಕ್ದಂಗ ಉಂಟು. ಅಯ್ಯಪ್ಪ, ಯಾರು ಹೋಗುವರೆಲ್ಲ ಹೋಗಿದ್ದಾರೆ ಅಂತಲ್ಲ, ಇದ್ದವು ಹೋಗ್ಬಾರ್ದು ಅನ್ನೋ ನಮ್ಮ ಆಸೆ. ಆದಷ್ಟು ಬೇಗ ಈ ಸುದ್ದಿಯನ್ನ ಅಲ್ಲೂ ಹೇಳುವ.
ನಿರೀಕ್ಷಿತವಾದಂತಹ ವಿಚಾರ ಶತ್ರುತ್ವವೆನ್ನುವುದು ಇಲ್ಲಿಯವರೆಗೆ ಯಾವ ಶತ್ರುಗಳ ದಮನ ಎಲ್ಲಿವರೆಗೆ ಬಂತು ಎನ್ನುವುದಕ್ಕಿಂತ ನಿರ್ಣಾಯಕವಾದಂತಹ ಯುದ್ಧ ಕುರುಕ್ಷೇತ್ರದ ಯುದ್ಧದಲ್ಲಿ ಕುರುದಾರಣಿಯಲ್ಲಿ ಕೌರವರು ಹಾಗೂ ಭೀಮರು ಮಾಡುವ ಹೋರಾಟದಲ್ಲಿ ನನ್ನ ಕಣ್ಣು ತಪ್ಪಿಸಿ ಓಡಿ ಹೋದವ ಕೌರವೇಶ್ವರ. ಹಡದ ಜನನಿಯ ಒಡಲ ಹೊಕ್ಕರು ಬಿಡೆ, ಉಳಿದವರಿಗಾದ್ರೆ ಆಸೆ ಇರಬಹುದು. ಇವ ನಮ್ಮ ಹಾಗೆ ಒಂಬತ್ತು ತಿಂಗಳಿದ್ದಲ್ಲ, ಎರಡು ವರ್ಷಗಳ ಕಾಲ ತಾಯಿಯ ಗರ್ಭದಲ್ಲಿ ಕಾಲವನ್ನು ಕಳೆದವ ಅಲ್ಲ. ಭೂಗರ್ಭವನ್ನು ಸೇರಿದರು ಬಿಡೆ, ಹಕ್ಕಿಯಾಗಿ ಹಾರಾಟವನ್ನು ಗಗನದಂಚಿನಲ್ಲಿ ಸೇರಿದರು ಬಿಡುವುದಕ್ಕೆ ಸಾಧ್ಯ ಇಲ್ಲ. ಮೀನಾಗಿ ನೀರನ್ನ ಸೇರಿದರು ಬಿಡೆ, ನನ್ನ ಕೈಗೆ ನೀನು ಸಿಕ್ಕಿದರೆ.
ಏನಾತ್ರಿ ನಿಮಗ? ವಾ ಯಪ್ಪರ, ಏನಾತ್ರಿ ನಿಮಗ?
ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ರುಧಿರಮುಖಿ ಎನ್ನುವ ಗದೆಯನ್ನು ನಿನ್ನ ತಲೆಯ ಮೇಲೆ ಬಿಟ್ಟಿದ್ರೆ ತಲೆ ಹೊಟ್ಟೆ ಒಳಗೆ ಹೋಗಿ
ಬಿಳಿ ಬಿಳಿ ಕಣ್ಣು ಬಿಡ್ತಿತ್ರಿ ಇಷ್ಟೊತ್ತೀಗ.
ಅದು ನಿನಗೆ ಗೊತ್ತಾಗ್ತಿತ್ತ?
ಅದು ಗೊತ್ತಾಗದ್ ನಂಗೆ ಹಂಗ್ರಿ, ಹೊರಗೆ ಬಂದ್ಮೇಲೆ ಗೊತ್ತಾಗದ್ರಿ.
ಯಾರ್
ಯಾಕ್ರಿ ನನ್ ಕಂಡ್ರಿ ಯಾಕೆ ಹಂಗ್ ಮಾಡ್ತೀರಿ ನೀವು?
ನಿನ್ನನ್ನು ಕಂಡ್ರಲ್ಲ, ನಮ್ಮ ಪರಿಸ್ಥಿತಿ ಸರಿ ಇಲ್ಲದೆ ಇದ್ದಾಗ ನೀನು ಬಂದದ್ದು ನಿನ್ನ ತಪ್ಪು.
ಹ ಅಂದ್ರೆ ಈಗ ನಿಮ್ಮನ್ನ ಯಾರು ಕಂಡ್ರು?
ಆ ನನಗೀಗ ಯಾರನ್ನು ಕಂಡ್ರು ಕೌರವನಾಗೆ ಕಾಣ್ತದೆ.
ನಿಮಗೀಗ ಯಾರನ್ನ ಕಂಡ್ರು? ಯಪ್ಪರ, ನಾವು ಕೌರವನ್ ಆಗದಿರ್ಲ್ರಿ.
ಆ ಆ
ಅಪ್ರೂಪಕ್ಕೆಲ್ಲಾರು ಕೌರವನ್ ವೇಸಾರು ನಮ್ಮ ಹತ್ರ ಮಾಡಕ್ ಆಕೈತೇನ್ರಿ?
ನಿನಗೆ ಲಾಭ ಸಿಗ್ತದೆ ಅಂತ ಆದ್ರೆ ಯಾವ ವೇಷ ಎಷ್ಟೊತ್ತಿಗೆ ಬೇಕಾದ್ರೂ ಮಾಡ್ತೀಯ, ನಮ್ಗೆ ಗೊತ್ತು.
ಇನ್ನೊಂದ್ಸಲ ಈ ಕ್ಷೇತ್ರದಾಗ ಮಾತಾಡ್ರಿ ನೀವು ಇದನ್ನ.
ನಾನು ಇದೇ ಕ್ಷೇತ್ರದಲ್ಲೇ ಮಾತಾಡುದು.
ಈ ಲಾಭ ಸಿಗ್ತೈತೆ ಅಂತಾದ್ರೂ ಒಂದು ಬದಿನ ಬಿಟ್ಟು ಮತ್ತೊಂದು ಬದಿಗೂ ಪುರ್ಸತ್ನಾಗ ಓಡೋಡ್ ಬರ್ತಾರಲ್ಲ ಅಂದ್ರೆ ಅವರೆಲ್ಲ.
ಅಲ್ಲ, ಬಿಟ್ಟು ಬಿಟ್ಟು ಮತ್ತೆ ಮೂಲ ಕ್ಷೇತ್ರಕ್ಕೆ ಹೋಗಿ ಸೇರ್ಕೊಂಡು ಮತ್ತೆ ಪುರುಷತ್ನಾಗ ಮತ್ತೆ ಡೇರಿ ಕ್ಷೇತ್ರದೊಳಗೆ ಆಗಾಗ ಬರ್ತಾರಲ್ಲೇನ್ರಿ ಅವ್ರ?
ಹ್ಮ್ ನಿನಗೆ ಪುರ್ಸತ್ತಿರ್ಬೋದು, ನೀನು ಬಂದದ್ದು ಯಾಕಂದ್ರೆ ಹೇಳು.
ನಾನ್ ಕಡೆಗೆ ಹೇಳ್ತೀನ್ರಿ, ಅವ್ರು ಯಾಕ್ರಿ ಹಂಗ ಪುರುಷತ್ನಾಗ ಬರ್ತಾರ್ರಿ ಅವರೆಲ್ಲ?
ಹಾ, ನೀನ್ ಯಾರು ಸುದ್ದಿ?
ಲಾಭ ಇಲ್ದೆ ಯಾರು ಬರ್ತಾರ್ರಿ ಅವ್ರು?
ನೀನ್ ನೀನ್ ಯಾರು?
ನನಗ ವರ್ಷಿಡೀ ಲಾಭದಾಗ ಮಾತಾಡೋಣ ನಾನು.
ಹ್ಮ್
ನೀವ್ ಯಾಕೆ ನಷ್ಟ ಮಾಡ್ಕೊಂಡು ಇಷ್ಟೆಲ್ಲ ಮಾತಾಡ್ತೀರಿ ನೀವು?
ಈಗ ಯಾರು ಸುದ್ದಿ ಮಾತಾಡುದು?
ನಾನಲ್ರಿ, ನೀವ್ ಹೇಳಿರಲ್ರಿ ಯಾರು ಸುದ್ದಿನ ಅವ್ರಿಗ ಹೇಳಿದ್ರಿ, ನೀವ್ ಯಾಕೆ ಮೈ ಮೇಲೆ ನಂಗ ನಾ ಮತ್ ನಂಗ ಹೇಳ್ಕೊಳ್ಳೋದು, ನಾ ಮತ್ತೆ ಬ್ಯಾರ್ಯಾರಿಗೆ ಹೇಳ್ರಿ ಕೇಳ್ತಾರಲ್ರಿ.
ನಾನ್ ನಿನಗೆ ಹೇಳಿದ್ದು, ನಿನಗೆ ಹೇಳಿದ್ದು.
ಕಾಲ ಬದ್ಲಾಗೈತ್ರಿ. ಹುಟ್ರ ಮಕ್ಳು ಒಬ್ರು ನಮ್ಮ ಮಾತು ಕೇಳಾಗಿಲ್ರಿ. ಹುಟ್ರ ಮಕ್ಳು ಕೇಳ್ರ ಏನ್ ನೀ ನಿನ್ಕಿಂತ ದೊಡ್ಡವನ ಆದೀನಿ, ನೀ ಯಾರು ನಂಗೆ ಹೇಳಾರಂತಾರ.
ಅದೆಲ್ಲ ಉಳಿಸ್ಕೊಳ್ಳುದ್ರ ಮೇಲೆ ಇರ್ತದೆ. ವಯಸ್ಸಾಯ್ತು ಎನ್ನುವುದ್ರ ಮೇಲೆ ವಯಸ್ಸಿನ ಹಿರಿತನ ಬರುವುದಿಲ್ಲ.
ಒಂದು ತಿಳುವಳಿಕೆ ಹಂಗೂ ಆಕೈತ್ರಿ, ಇನ್ನೊಂದು ಹುಟ್ರ ಮಕ್ಳು ಬೆಳೆದದ್ದ ಹಂಗಾದ್ರೆ ಉಳಿಸ್ಕೊಳ್ಳೋದು ಯಾರ್ರಿ ಹಿರಿಯರು?
ಹಾ,
ಹ್ಯಾಂಗ ಉಳಿಸ್ಕೊಂತಾರ್ರಿ ಆ ಹಿರಿಯರು ಪಾಪ.
ನೀನೀಗ ಯಾವ ಜಾತಿ ಮಾತು, ಹಿರಿಯವನಾಗಿ ಮಾತಾಡುವುದಾ ಕಿರಿಯವನಾಗಿ ಮಾತಾಡುವುದಾ?
ಕಿರಿಯವನಾಗ ಒಂದು ಮಾತು ಹೇಳಕತ್ತೀನ್ರಿ ಅಪ್ಪರ.
ನೀನ್ ನನಗ,
ಮತ್ ನಾನ್ ದೊಡ್ಡವ್ ಹೆಂಗ ಹಾಕಿನ್ರಿ?
ನೀನ್ ಯಾರ?
ಗೊತ್ತಾಗಿಲ್ಲಲ್ರಿ ಅಪ್ಪರ.
ಭರದಿ ಭರದಿ ಪ್ರೇಮ್ಯ ಸ್ವಾಮಿ ನಿಮ್ಮೆಡೆಯ ಭರದಿ ಸ್ವಾಮಿ ನಿಮ್ಮೆಡೆಯ ಸಲಾಮೋ ಒಡೆಯ ಸಲಾಮೋ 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 ಸಲಾಂ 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 ಸಲಾಮು ಒಡೆಯ ಭರದಿ ಪ್ರೇಮ್ಯ ಸ್ವಾಮಿ ನಿಮ್ಮೆಡೆಯ ಸಲಾಮು ಒಡೆಯ ಭರದಿ ಪ್ರೇಮ್ಯ ಸ್ವಾಮಿ ನಿಮ್ಮೆಡೆಯ.
ಓ ಯಪ್ಪರ, ನಾನೇರಿ ಯಪ್ಪರ, ನಾನೇರಿ ನಾನೇರಿ
ಹಾ ನೀನು ಅಲ್ಲ, ನೀನು ಯಾರು ಅಂತಲೇ ನಾನು ಕೇಳಿದ್ದು.
ನಿಮ್ಮ ಮಾವರಿ.
ನಿನಗ ಆ ಯೋಗ್ಯತೆ ಉಂಟಾ?
ಯಾಕ್ರಿ
ನನ್ನ ಮಾವ ಆಗುವ ಯೋಗ್ಯತೆ ಉಂಟಾ? ಮತ್ತೆ ಮಾವ ಅಂದ್ರೆ
ಏನ್ರಿ ಎಷ್ಟ್ ಸಲ ನೀವು ನಾವು ಅದಾಗ್ಬೇಕ್ರಿ?
ಯಾವ್ದಾಗಬೇಕು?
ಯಾವತ್ತು ನಿಮ್ಮ ಮಾವರಿ, ಅದೇ ನಿಮ್ಮ ಅವನ,
ನಮ್ಮವ. ಏಯ್, ಆ ನಿಮ್ಮ ನಮ್ಮವ.
ಅದೇ ರೀ ನಿಮ್ಮ ಅವನ ರೀ, ನಿಮ್ಮ ಅವನ ರೀ.
ನೀ ನೀ ಸತ್ತೋಗುದು ಯಾವಾಗ?
ಯಾಕ್ರಿ
ಈ ಜಾತಿ ಉಪದ್ರ ಕೊಟ್ಟವ್ರು ನನಗೆ ಯಾರು ಸಿಗಲಿಲ್ಲ.
ಹೌದ್ರಿ? ಯಾಕೆ ಸಿಗ್ಲಿಲ್ಲ?
ಅದು ಅದು ಇಷ್ಟೊತ್ತಿಗ ಅಲ್ಲಲ್ಲ.
ಯಾಕೆ ಸಿಗ್ಲಿಲ್ಲ ಅವ್ರಿಗೆ? ಯಾಕೆ ಸಿಗ್ಲಿಲ್ಲ?
ಯಾಕೆ
ಅವರೇ ಇದ್ದವ್ರಿಗೆ ಉಪದ್ರ ಕೊಟ್ಟರು ಮತ್ತೆ ಅವ್ರಿಗೆ ಯಾರು ಸಿಗ್ತಾರೆ
ನೀನು ಉಪದ್ರ ಕೊಡುವುದ್ರ ಬಗ್ಗೆ ನನ್ನ ಆಕ್ಷೇಪ ಅಲ್ಲ, ಅದು ಇಷ್ಟೊತ್ತಿಗ.
ಅಲ್ರಿ? ಮತ್ತೆ ಇನ್ನಿ ಮತ್ ನಮಗ್ ಪುರ್ಸೊತ್ತಾದ ಇಷ್ಟೊತ್ತಿಗೆ ಏನ್ ಮಾಡಿದ್ರಿ ಅವ್ರು? ಹಿಂಗ ಮಾಡ್ಬೇಕಾದ್ರೆ ನಿಮ್ಗ ಅವ್ರು ಮತ್ತೆ ಯಾರ್ಯಾರನ್ನೋ ಕರ್ಕೊಂಡ್ಬಂದ್ ಬಿಟ್ಟು ಈಗ ನಮ್ಮನ್ನ ಈಗ ಬಿಟ್ಟು ನಾವೇನ್ ಮಾಡೋದ್ರಿ ಅಪ್ಪರ?
ಎಷ್ಟೊತ್ತಿಗೆ ಬಂದಿತ್ತೀಯ ಅನ್ನುವುದು ಮುಖ್ಯ ಅಲ್ಲ, ನೀನು ಎಷ್ಟೊತ್ತಿಗೆ ಬಾ, ಮಾಡುವುದನ್ನು ಮಾಡಿಯೇ ಹೋಗಬೇಕು, ಹೇಳುವುದನ್ನು ಹೇಳಿಯೇ ಹೋಗಬೇಕು.
ಈ ವಿಶ್ವಾಸ ಇಲ್ಲಿದ್ದವ್ರಿಗೆ ಎಲ್ಲದಕ್ಕೂ ಇರೋದಕ್ಕಾಗ ಇಷ್ಟೊತ್ತಿಗೆ ಬಂದ್ರು ನಾವು ಇಷ್ಟ ಮಾಡ್ತೀವ್ರಿ ಅಪ್ಪಾರ.
ಹ್ಮ್ ಮಾಡಬೇಕು.
ಹೌದ್ರಿ ಅಪ್ಪ.
ಬಂದದ್ದು ಎಷ್ಟೊತ್ತಿಗೆ ಎನ್ನುವುದು ಮುಖ್ಯ ಅಲ್ಲ, ಎಷ್ಟೊತ್ತಿಗೆ ಬಂದ್ರು ಮಾಡಿದ್ದೇನು ಎನ್ನುವುದು ಮುಖ್ಯವಾಗಿರ್ತದೆ.
ಹಾ, ಮತ್ತದ್ನೇ ಹೇಳ್ತೀರಲ್ರಿ ನೀವಪ್ಪರ.
ಅದನ್ನೇ ಹೇಳ್ಬೇಕು.
ಹೌದ್ರಿ ಅಪ್ಪರ, ನೂರಕ್ಕೂ ನೂರ ಅದಲ್ರಿ ಅಪ್ಪರ, ಅದೇ ನಿಮ್ಮ ಮನೆ ರೀ ನಾನು.
ಹಾ, ಮತ್ತೆ ಯಾವ್ದು? ನಮ್ಮವನೇ.
ಹೌದ್ರಿ, ನಾನ್ ನಿಮ್ಗೆ ಗೊತ್ತಾಗೋಲ್ಲಿವರೆಗೂ ಹೇಳ್ತೀನಿ.
ನೀ ಇದನ್ನ ಎಷ್ಟು ಸರಿ ಹೇಳ್ತೀಯ? ನನಗಾಗ್ಲೇ ಗೊತ್ತಾಗಿದೆ.
ಆ ಮತ್ತೆ ಯಾಕ್ರಿ ಅದು
ನನಗ್ ಗೊತ್ತಾಗಿದೆ ಅನ್ನೋದು ನಿನಗೆ ಗೊತ್ತಾಗಲಿಲ್ಲ.
ನಂಗೆ ಗೊತ್ತಾಗ್ಲಿಲ್ಲ ಅನ್ನೋದು ನಿಮ್ಗೆ ಗೊತ್ತಾಗ್ಲಿಲ್ಲ ಅನ್ನೋದಕ್ಕಿಂತ ನಿಮ್ಗೆ ಗೊತ್ತಾಗ್ಲಿಲ್ಲ ನಂಗೆ ಗೊತ್ತಾಗೈತೆ ಅನ್ನೋಕ್ಕಿಂತ ಗೊತ್ತಾಗಿತ್ತು ಗೊತ್ತಾಗದೆ ಇದ್ರೆ ಮಾತ್ರ ಗೊತ್ತಾಗಿದ್ದು ಗೊತ್ತಾಗ್ತದೆ ಅನ್ನೋದು ಈಗ ಮೊದ್ಲೇ ನಮ್ಮ ಪಕ್ಕದ ಈಗನೆಲ್ಲ ಹೇಳೋದು ಅನ್ನೋದು ಉಡಿ ಊರ್ನವ್ರಿಗೆ ಗೊತ್ತೈತೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುವಂಥದ್ದು.
ವಿಷಯಕ್ಕೆ ಬಂದ್ ಸಾಯ. ಅದು ಹಾಗಲ್ಲ, ಅದು ಗೊತ್ತಾಯ್ತಾ ಕೇಳಿದ್ರೆ ಗೊತ್ತಾಯ್ತು ಮಾತ್ರ ಗೊತ್ತಾಯ್ತು ಅಂತ ಹೇಳ್ಬೇಕು.
ಮತ್ತ
ಗೊತ್ತಾಗ್ತಿದ್ದೆಲ್ಲ ಗೊತ್ತಾಯ್ತು ಅಂತ ಹೇಳಿದ್ರೆ ಗೊತ್ತಾಯ್ತು ಗೊತ್ತಾಗುದಿಲ್ಲ. ಈಗ ಗೊತ್ತಾಯ್ತಾ?
ಹೌದ್ರಿ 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 ಅಪ್ಪರ.
ಯಾವ್ದು?
ಯಪ್ಪರ್ರಿ ಹಂಗಲ್ರಿ ಅಪ್ಪರ, ಅದೇ ರೀ ಅಂದ್ರೆ ನೀವ ಹೇಳಿರಲ್ರಿ, ನಿಮ್ಮ ರೀಪ್ ಎಲ್ಲ ಹುಡ್ಕೊಂಡು ಬಾ ಅಂತ ಹೇಳಿರಲ್ರಿ.
ಹಾ, ನೀನ್ ಯಾವ್ದು ಮಾಡ್ಲಿಕ್ಕೆ ಕೊಟ್ಟಿದ್ದೀಯ?
ನಿಮ್ಮ ರೀಪ್ ಹುಡ್ಕೊಂಡು ರೇಪು ರೇಪು ಅದೇ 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 ರೀ.
ರಿಪು. ಹಾ, ಅದೇ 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 ಅದೇ.
ಅದನ್ನ ಹುಡ್ಕೋಕ್ ಹೋದವ್ರಿ ಅಪ್ಪರ, ನೀವ ಹಂಗೆ ಹೇಳಿದ ಮೇಲ ಹಿಂಗ ಹೋದ್ರ ಆಕೈತೆ ಅಂದ್ರಿ.
ಹಾ, ಹ್ಮ್ ಹ್ಮ್
ಅದಕ್ಕಾಗ ಒಂದ್ ವೇಷ ಬೇಡ ಅಂದ್ರಿ ಅಪ್ಪರ.
ಹಾ, ಯಾವ ವೇಷ ಮಾಡಿದೆ?
ಹಂಗಾಗಿ ವೇಷ ಮಾಡಿವ್ರಿ ಅಪ್ಪರ. ಅದೇ ಕಿರಾತ್ರಿ ಸರಿ, ಕಿರಾತ್ರಿ ಏಸ ಮಾಡ್ರೆ ಸಾಕಾಕೈತೆ ಅಂದ್ರಿ.
ಸರಿ, ವೇಷಕ್ಕೆ ಸರಿಯಾಗಿ ಬೇಕು.
ಬಾಸಿ ಬೇಡ ಅಂದ್ರಿ. ಎಲ್ಲಿ ಬಾಸಿ ಇಲ್ದದ ಮಾವ ಅಂತ ಉಳ್ದವ್ರು ಹೇಳಂಗಿಲ್ಲ ಅಂದ್ರೆ ಕಡಿ ನಮ್ಗ ವೇಷಕ್ಕೆ ಹೇಳ್ತಾರ್ರಿ, ನಮ್ಗಲ್ಲ ರೀ.
ನಿನಗೆ ಹೇಳ್ತಾರೆ.
ನಾವ್ ಬಾಸಿ ಬರ್ತೈತ್ರಿ, ವೇಷಕ್ಕೆ ಬಾಸಿ ಇಲ್ಲ ಅಂದ್ಬಿಡ್ತಾರ್ರಿ ಅವ್ರು.
ಸರಿ, ನೋಡುವ ಗೊತ್ತಾಗ್ತದೆ. ನಿನಗೀಗ ಮಾಡಿದ ವೇಷಕ್ಕೆ ಭಾಷೆ ಸರಿ ಕಲ್ತಿಯಾ?
ಅದೇ ಬೇಕಾಗೈತ್ರಿ, ಅದ್ನು ಕಲ್ತೀವ್ರಿ.
ಅದನ್ನೇ ಹೇಳು.
ಅದ್ ಸಾಕಾಕೈತಂದ್ರಿ ಅಪ್ಪರ.
ಹಾ, ಹ್ಮ್ ಹ್ಮ್ ಬೇಕು.
ವೇಷ ಭಾಷೆ ಆದ್ಮೇಲ ಅದಕ್ಕೊಂದು ಉದ್ಯೋಗ ಬೇಕಾ ಬೇಡ್ರಿ ಅಪ್ಪರ? ಉದ್ಯೋಗನು ಹುಡ್ಕೊಂಡಿವ್ರಿ.
ಹ್ಮ್, ಯಾವುದು?
ಯಾವ್ಯಾವ್ದು ಉದ್ಯೋಗ ಅಲ್ರಿ? ಬೇಂಟಿ ಆಡೋದ್ರಿ.
ಕಿರಾತರದ್ದು ಬೇಟೆಯಾಡುವುದೇ ಉದ್ಯೋಗ.
ನೋಡ್ರಿ, ನಿಮಗೂ ಗೊತ್ತೈತ್ರಿ, ನಂಗೂ ಗೊತ್ತೈತ್ರಿ, ಮತ್ತೆ ಯಾರು ಅದನ್ನ ಹೇಳ್ಬಾರ್ದ್ರಿ ಅಪ್ಪರ.
ನಿನಗೆ ಗೊತ್ತಿಲ್ವಾ? ಮತ್ತೆ ಯಾಕೆ ಕೇಳ್ದೆ? ಹಾ, ಹ್ಮ್,
ಹಂಗಾಗಿ ಅದ್ನು ಮಾಡ್ದೇವ್ರಿ. ವೇಷ ಭಾಷೆ ಉದ್ಯೋಗ ಸಾಕಾಕೈತೇನ್ರಿ?
ಮತ್ತೆ
ಬೇಂಟಿ ಆಡೋದೊಂದು ಒಬ್ಬರ ಹೋದ್ರಾಕೈತೇನ್ರಿ?
ಮತ್ತೆ
ಅದಕ್ಕಾಗಿ ಅಪರ
ಇಟಿ ಮಂದಿ ಕೂಟಿ ನಾವು ಒಟ್ಟಾಗಿ ಹೊಲಕೈದೆವು. ಇಟಿ ಮಂದಿ ಕೂಡಿ ನಾವು, ಇಟಿ ಮಂದಿ ಕೂಡಿ ನಾವು ಒಟ್ಟಾಗಿ ಹೊಲಕೈದೆವು, ಒಟ್ಟಾಗಿ ಹೊಲಕೈದೆವು. ಊಟ ಹಾಕಿ, ಊಟ ಹಾಕಿ, ಊಟ ಹಾಕಿ ಹಾಕಿ ಗೂಟ
ಹಾಕಿ ಗೂಟ ಅದ್ ನಮ್ದು
ಗೂಟ ಹಾಕಿ ಬಲೆಯ ಬೀಸಿದೆವು, ಬಲೆಯ ಬೀಸಿದೆವು, ಬಲೆಯ ಬೀಸಿದೆವು, ಬಲೆ ಬೀಸಿದೆವು, ಬಲೆ ಬೀಸಿದೆವು, ಬಲೆಯ ಬೀಸಿದೆವು. ಮಿಗೆ ಮೊಲ ಮೊಲ, ಮಿಗೆ ಮೊಲ ಮೊಲ, ಮಿಗೆ ಮೊಲನ ಇಲ್ಲ, ಮಿಗೆ ಮೊಲನ ಇಲ್ಲ. ಕಾಟಿ
ಯಾವ ಗಾಟಿ
ಕಾಟಿ ಕಾರ್ಕೋಣಗಳ ಧುಮುಕಿದೆವು, ಕಾಟಿ ಕಾರ್ಕೋಣಗಳ ಧುಮುಕಿದೆವು. ಬಹು ಪರಾಕು, ಬಹು ಪರಾಕು, ಪರದಿ ನಿಂದೆವು ನಾವು ನಿಮ್ಮೆದೆಯ.
ಯಪ್ಪರ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಒಬ್ಬಿಬ್ರಲ್ರಿ ಯಪ್ಪರ, ಈಗ ಬೆಂಕಿ ಆಡ್ಬೇಕು ಅಂದ್ರೆ ಒಬ್ರು ಹೋದ್ರ ಆಕೈತೆ ಅಂದ್ರಿ.
ಹ್ಮ್ ಹಾ ಹಾ
ಅದಕ್ಕಾಗಿ ವೋಟ್ ಮಾಡ್ದೇವ್ರಿ, ವೋಟ್ ಮಾಡ್ದೇವ್ರಿ, ವೋಟ್ ಎಲ್ಲರಿಗೂ.
ಏನು ಯಾರಿಗೆ? ಎಲ್ಲರನ್ನು ಒಟ್ಟುಗೂಡಿಸಿ.
ಅದು ಒಬ್ಬೊಬ್ಬರಿಗೆ ಮಾಡ್ರೆ ಬೇಜಾರಾಕೈತ್ರಿ, ಎಲ್ಲರಿಗೂ ಮಾಡ್ಬಿಡ್ಬೇಕ್ರಿ ರಗಡಿಲ್ರಿ ಅದು ಓಟ್.
ಹಾ ಯಾವುದು? ಒಟ್ಟುಗೂಡಿಸುವುದು.
ಹೌದ್ರಿ ಅಪ್ಪರ.
ಹಾ ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಎಲ್ಲರನ್ನು ಓಟ್ ಮಾಡ್ದೇವ್ರಿ, ಒಬ್ಬಿಬ್ರಲ್ರಿ ಅಪ್ಪರ. ಅದಕ್ಕ ನಮ್ಮ ಚಂದ್ರಕಾಂತ್ ಅಣ್ಣ, ನಾನ್ ಬಾವ ಅಟ್ಟೆ ಅಲ್ರಿ ಗುಂಡಣ್ಣ, ಗುಂಡಣ್ಣ ಬಂದ್ರೆ ಸಾಕಾಕೈತಂದ್ರಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಪಕ್ಕಣ್ಣ ಕರ್ದೇವ್ರಿ, ಆತು ಇವತ್ತಾದ್ರೂ ಬರ್ತೀನಿ ಅಂದ್ರಿ.
ಎಲ್ಲ ಬಂದ್ರ ಮೇಲೆ ಆ ಮಾಬ್ಲಣ್ಣನೊಂದು ಯಾಕೆ ಬಿಟ್ಟೆ?
ಮಾಬಲನ್ನ ಕಡಿ ಕರಿಯದ್ರಿ, ಎಲ್ಲರನ್ನೂ ಕರ್ದದ್ದ ಅವನ್ರಿ, ಎಲ್ಲರನ್ನೂ ಕರ್ದದ ಅವನಲ್ರಿ.
ಹಾ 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 ಹ್ಮ್ ಹಾ ಮಾಬ್ಲಣ್ಣನೊಂದು ಮೊದಲು ಕರಿಬೇಕು.
ಅಲ್ಲಿಗೆ ಮುಗಿದ್ರಿ. ಕರಿಬೇಕ್ರಿ, ಅವ ಅಲ್ಲೇ ಇರ್ತಾನ್ರಿ.
ಹೌದು.
ಅವ ಬೇಟೆ ಆಡೋದಂದ್ರ ಅವ ಇರ್ತಾನ್ರಿ.
ಹೌದಾ? ಹಾ ಹ್ಮ್
ಪಕ್ಕಣ್ಣ ಬಂದ ಮ್ಯಾಕ ಪಕ್ಕಣ್ಣ ಜೊತೆ ಯಾರು ಅಂತ ವಿಚಾರ ಮಾಡ್ದಾರಿ.
ಹ್ಮ್
ಅದಕ್ಕೆ ವಿಶ್ವಣ್ಣ ಅಡ್ಡಿಲ್ಲ ಅಂದ್ರಿ ಅವ್ರು.
ಹ್ಮ್ ಹ್ಮ್
ಹಂಗ ವಿಶ್ವಣ್ಣ ಕರ್ದ್ರಿ. ವಿಶ್ವಣ್ಣ ಇಷ್ಟೆಲ್ಲ ಜನ ಒಟ್ಟು ಮಾಡೋದು ಯಾರ್ರಿ?
ಹ್ಮ್ ಹ್ಮ್
ಈ ಜನ ಒಟ್ಟಾಕಾರ್ರಿ, ಇವ್ರನ್ನೆಲ್ಲ ಒಟ್ಟು ಮಾಡೋದ ಪ್ರದೀಪ್ ಅಣ್ಣ ಅಂತ ಗೊತ್ತಾತ್ರಿ.
ಹ್ಮ್
ಹಂಗ ಅವರಿಗೆಲ್ಲ ಹೇಳ್ದೇವ್ರಿ.
ಹ್ಮ್
ಅವರೆಲ್ಲ ಸೇರಿ ಈ ಜನರು ಓಟ್ ಮಾಡಿ ಬೇಂಟಿಗೆ ಹೊಂಟೇವ್ರಿ.
ಹ್ಮ್
ಹೊಂಟಿದ ಮೇಲೆ ಹಂಗೆ ಸಾಕಾಕೈತೆ ಅಂದ್ರಿ.
ಹ್ಮ್
ಮನಸ್ಸು ಹೋದ್ರೆ ಬೇಂಟಿ ಆಕೈತೆ ಅಂದ್ರಿ.
ಹ್ಮ್ ಹ್ಮ್
ಅದಕ್ಕೆ ಹತಾರ ಪತಾರ ಬೇಡಂದ್ರಿ.
ಬೇಕು.
ಹತಾರ ಬೇಕು, ಪತಾರನೂ ಬೇಕ್ರಿ.
ಪತಾರ ಯಾವುದು ಗೊತ್ತಿಲ್ಲ ನನಗೆ, ಹತಾರ ಬೇಕು.
ನೋಡಿ ಅದೇ ಬೇಕ್ರಿ, ಬೇಕಾಗದೆ ಅದೇ ರೀ.
ಹ್ಮ್ ಹ್ಮ್
ಹಂಗಾಗಿ ಈಟಿ, ಕೊಟಾರಿ, ಕೊಡಗೋಲು, ಅದು ಬಿಲ್ಲು, ಬಾಣ, ಬರ್ಚಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಬುಧವಾರ, ಗುರುವಾರ, ಶನಿವಾರ, ಸೋಮವಾರ ಎಲ್ಲ ತಗೊಂಡಿವ್ರಿ. ಈಟೆಲ್ಲ ತಗೊಂಡು ಕಾಡ್ತಾವ ನಾವು.
ಏನಾದ್ರೂ ಸಮಯ ಉಂಟಾ ನಿನಗೆ?
ಯಾಕ್ರಿ ನಂಗೈತ್ರಿ, ನಂಗೈತ್ರಿ, ಉಳ್ದವ್ರಿ ನಂಗೆ ಗೊತ್ತಿಲ್ರಿ.
ಅಲ್ಲ ಕೇಳಿದೆ ನಾನು. ಆ ನನಗೆ ಸಮಯ ಉಂಟು ಅಂತ ನಾನು ಹೇಳಿದ್ನ?
ಮತ್ತೆ
ಮಾತಾಡಿದ್ರೆ ತಲೆ ಒಳಗಾಗ್ತೇನೆ.
ಎಂತ ಮಾಡ್ರಿ ಮತ್ತೆ ಹೇಳಿರಿ, ಅದು ಎಂತ ಗದಿ ಅಂದ್ರಿ ಅದು, ಅದು ಎಂತ ಗದಿ.
ಆ ಯಾವ ಗಾದೆ ಆದ್ರೂ ನಿನ್ನ ತಲೆ ಮೇಲೆ ಬಿದ್ದರೂ ಒಳಗೆ ಹೋಗುದೇ.
ಹೌದ್ರಿ ಅಪ್ಪರ, ಹಂಗ ಹಂಗ ಮಾಡ್ಬೇಡ್ರಿ ನೀವು.
ಹಾ ಹಾ ಎಂತ ದಿನ ದುಡ್ಲಿಕ್ಕೆ ಬಂದತ್ತ ನೀನು?
ಹೌದ್ರಿ, ಅದೇ ಅದನ್ನೆಲ್ಲ ಯಾರ್ರಿ ಒಂದ್ ದಿವ್ಸ
ಆ
ಎಂತದ್ರಿ ಹಂಗಲ್ಲ, ಅದೇ ಹತ್ತಾರ ಪತ್ತಾರ ಇತ್ತದ್ರಿ.
ಏನ್ ಎಂತದ್ದ ಹೇಳುದಂತದ್ದ? ಆಯುಧಗಳು.
ಹೌದ್ರಿ ಅಪ್ಪರ, ಅದನ್ನೇ ತಗೊಂಡಿವ್ರಿ.
ಹಾ ಹಾ ಹ್ಮ್
ಅದು ತಗೊಂಡ್ರೆ ಸಾಕಾಗೈತೆ ಅಂದ್ರಿ. ಆಮ್ಯಾಕ ಅದ್ರ ಜೊತೆಗ ನಾಯಿ ಕುನ್ನಿ ತಗೊಂಡಿವ್ರಿ.
ನಾಯಿ ಬೇರೆ ಕುನ್ನಿ ಬೇರೆ, ಅದು ಹೇಗೆ ಅದು?
ಹೌದ್ರಿ, ನಾಯಿ ಬೇರೆ ಕುನ್ನಿ ಬೇರೆ ರೀ.
ಹಾ ಈಗ ಸರಿ ಆಯ್ತು.
ನಾಯಿ ಬೇರೆ ಕುನ್ನಿ ಬೇರೆ, ಕುನ್ನಿ ಬೇರೆ ನಾಯಿ ಬೇರೆ.
ಅಲ್ಲಲ್ಲ, ಇದಕ್ಕಿಂತ ಮೊದಲೇಳಿ ಸರಿ ಉಂಟು. ಹಾ ಈಗ ಸರಿ ಆಯ್ತು.
ಹೌದ್ರಿ ಅಪ್ಪರ, ಈ ನಾಯಿ ಅಂದ್ರ ಹಿಂಗ ನಾವು ಭೂ ಅಂತ ಕರ್ದ ಚೂ ಅಂತ ಬಿಡೋದ್ ನಾಯಿ ರೀ.
ಹ್ಮ್ ಹ್ಮ್ ಹ್ಮ್
ಕುನ್ನಿ ಹಂಗಲ್ರಿ, ಮಟ್ಟಿ ಸಂದಿತಾವ ಅಡ್ಕಂಡ ಹಂಗ ಎಷ್ಟೊತ್ತಿ ಪಿರಾಣೆ ಬತ್ತೈತಿ ಅಂತ ಮುಂಗಾಳಿ ತಗಂತಾವ್ರಿ.
ಹಾ
ತಗೊಂಡು ಆಮೇಲೆ ಪಿರಾಣಿ ಮೇಲೆ ಹೋಗ್ತಾವ್ರಿ. ಅದು ಕುನ್ನೀರಿ ಅಪ್ಪರ.
ಹಾ
ಅದನ್ನ ತಗೊಂಡು ಹೋದಿವ್ರಿ. ಇಟ್ಟೆ ಸಾಕಾಕೈತೇನ್ರಿ?
ಹಾ ಹಾ ಯಾವ್ಯಾವ ಜಾತಿ ಅದು?
ಬಲಿ ಬಲಿ ತಗೊಂಡಿವ್ರಿ. ಒಂದೆರಡು ಬಲಿ ಅಲ್ರಿ ಅಪ್ಪರ. ಇದು ದೊಡ್ಡ ಕಣ್ಣಿನ ಬಲಿ, ಸಣ್ಣ ಕಣ್ಣಿನ ಬಲಿ, ಮೇಲಕ್ಕೆ ಹಾರ್ಸ್ ಬಲಿ, ಕೆಳಕ್ಕೆ ಇಳಿಸ್ ಬಲಿ, ಹರ್ಕ್ ಬಲಿ, ಮುರುಕ್ ಬಲಿ.
ಅರ್ಕ ಮುರ್ಕ ಮರ ಯಾಕೆ?
ಸತ್ ಪಿರಾಣಿ ಕಟ್ಗಳಕ
ಹಾಗಾದ್ರೆ ಬುದ್ಧಿವಂತನಿದ್ದೀಯ ಅಂತ ಆಯ್ತು.
ವೈನ್ ಹಾಕೈತ್ರಿ, ವೈನ್ ಹಾಕೈತ್ರಿ.
ಆ ಒಳ್ಳೇದಾಗ್ತದೆ.
ಹೌದ್ರಿ ಅಪ್ಪರ.
ಹಾ ಹಾ
ಅಟ್ಟೆಲ್ಲ ತಗೊಂಡಿವ್ರಿ. ಅಟ್ಟೆಲ್ಲ ತಗೊಂಡು ಕಾಡ್ತಾವು ಹೋದೇವ್ರಿ.
ಹ್ಮ್ ಹಾ
ಪಿರಾಣಿ ಓಡ್ಸರ್ ಓಡ್ಸದ್ರಿ ಅಪ್ಪರ. ಪಿರಾಣಿ ಓಡಿಸ್ಬೇಕು ಅಂತಾದ್ರೆ, ಪಿರಾಣಿ ಬಂದು ಬೀಳ್ಬೇಕು ಅಂತಾದ್ರೆ ಬಲಿ ಕಟ್ಬೇಕಲ್ಲನ್ರಿ.
ಹಾ ಹೌದು.
ಬಲಿ ಕಟ್ಬೇಕು ಅಂತಾದ್ರೆ ಗುಂಟ ಹುಗಿಯರ್ ಹುಗಿದ್ರಿ ಅಪ್ಪರ.
ಹಾ
ಗುಂಟ ಹುಗಿದ ಮೇಲೆ ಬಲಿ ಕಟ್ಟಾರ ಕಟ್ಟದ್ರಿ ಅಪ್ಪರ. ಬಲಿ ಕಟ್ಟದ ಮ್ಯಾಕ ಹಂಗ ಪಿರಾಣಿ ಎಲ್ಲ ಓಡ್ಸ್ಕೊಂಡ್ ಬಂದ್ರಿ ಅಪ್ಪರ. ಪಿರಾಣಿ ಓಡ್ಸ್ಕೊಂಡ್ ಬಂದ್ ಮ್ಯಾಕ ಪಿರಾಣಿ ಎಲ್ಲ ಬಿದ್ದೂರಿ ಅಪ್ಪರ. ಪಿರಾಣಿ ಬಿದ್ದ ಮ್ಯಾಕ ನಮ್ಮ ಹೊಡ್ತ ನೋಡ್ಬೇಕ್ರಿ ಅಪ್ಪರ.
ಬೇಟೆಯಾಡಿ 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 ಬೇಜಾರಾಗಿ, ಬೇಟೆಯಾಡಿ, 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 ಬೇಜಾರಾಗಿ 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 ಬೇಜಾರಾಗಿ.
ಯಾರು ಸತ್ತು ಬೇಕ್ರಿ ಇದೆಲ್ಲ ಆಯ್ತು.
ನೀಟಾದ ಪೈಪಾಯನ ಕೆರೆದನಗ, ನೀಟಾದ ಪೈಪಾಯನ ಕೆರೆದನಗೆ, ಒಂದಲ್ಲಿ ಒಂದಲ್ಲಿ ನಾ ನೀರಾಟ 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 ಕಿಳಿದೆವು ಕಲೆಯ ಒಂದಲ್ಲಿ ನಾ ನೀರಾಟ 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 ಕಿಳಿದೆವು ಕಲೆಯೇ ಬಹು ಪರಾಗ
ಓ ಯಪ್ಪರ, ಹಂಗ ಬಂದಿವ್ರಿ ಅಪ್ಪರ. ಹಂಗ ಬಿದ್ದು ಪಿರಾಣಿ ಮೇಕ ಬರ್ತಿಂದ ಕಡಿಯರ್ ಕಡದ್ರಿ, ಕೊಡ್ಲಿಂದ ತುಯ್ಯರ್ ದಿವದ್ರಿ, ಕತ್ತಿಂದ ಕತ್ತರ್ಸ ಕತ್ತರ್ಸಿದ್ರಿ.
ಹಾ ಹ್ಮ್ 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 ಹಾ ಹ್ಮ್ ಹಾ ಹಾ ಹ್ಮ್
ಒಂದೆರಡು ಮಂಡಿ ಬಿದ್ದದಲ್ರಿ ಅಪ್ಪರ. ಕಾಡು ಕೋಣ್ ಮಂಡಿ ಐತ್ರಿ, ಜಿಂಕಿ ಮಂಡಿ ಐತ್ರಿ, ಬಂದು ಮಂಡಿ ಐತ್ರಿ, ಕಾಡು ಕೋಳಿ ಮಂಡಿ ಐತ್ರಿ. ನಿಮ್ಗೆ ಯಾವ ಮ್ಯಾಳಿ ತಿಪ್ಪಲ್ರಿ?
ಆ
ಯಾವ ಮ್ಯಾಳಿ ತಿಪ್ಪಲ್ರಿ?
ಯಾಕೆ?
ನಿಮ್ಗೆ ಯಾವ ಮಂಡಿ ಹಾಕೈತ್ರಿ?
ಯಾಕೆ ಕೇಳಿದ್ದು?
ನಿಮ್ಮ ತಿನ್ನಕ?
ನನಗೆ ಬೇಕಾದ ತಲೆಯೇ ಬೇರೆ, ಪ್ರಾಣಿಗಳ ತಲೆ ನನಗೆ ಬೇಡ.
ಹಾ ಸರಿ ಅಪ್ಪರ.
ಹಾ
ಹಂಗ ಹಂಗೆಲ್ಲ ಬೆಂಟಿ ಆಡಿದ ಮ್ಯಾಕ ಆಯಾಸ ಅದಕ್ಕಾಗಿ ಒಂದ್ ಕಡೆ ಕುತ್ಕೊಂಡವ್ರಿ.
ಹಾ ಹಾ ಹಾ
ಕುತ್ಕೊಂಡು ನಮಗೆಲ್ಲ ಬಾಯಾರಿಕೆ ಆತ್ರಿ.
ಹಾ
ಬಾಯಾರಿಕೆ ಆದಾಗ ನೀರ್ ಬೇಕು ಅಂತೇಳಿ, ನೀರೆಲ್ಲ ಐತಿ ಅಂತೇಳಿ ನೀರನ್ನರ್ಸಿ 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 ನೀರ್ನರ್ಸಿ ನೀರ್ನರ್ಸಿ
ಹಾ ನೀ ಯಾರನ್ನರಸಿ?
ನೀರನ್ನರ್ಸಿ ಅರಸಿ ಎಲ್ಲೂ ಕಾಣದೇ ಇದ್ದಾಗ ಒಂದು ಮ್ಯಾಲ ಮರ ಇತ್ರಿ.
ನೀರನ್ನ ಅರಸಿ ಅರಸಿ ಹಾ ಹಾ
ಆ ಮರ ಏರ್ ಕೂತೇವ್ರಿ.
ಮರದ ಮೇಲೆ ನೀರಿರ್ತದ?
ನೀವೇ ಹೇಳಿಲ್ಲನ್ರಿ, ತಗ್ಗದ ಪ್ರದೇಶದಾಗ ಏನೈತಿ ನೋಡ್ಬೇಕು ಅಂತಾದ್ರ ಎತ್ತರದ ಪ್ರದೇಶ ಏರ್ಬೇಕು ಮಕ್ಕಳ ಅಂತೇಳಿ.
ಏನಂತ? ಹಾ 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 ಹ್ಮ್
ಹಂಗಾಗತ್ ನೇರ್ದೇವ್ರಿ. ದೂರದಲ್ಲೆಲ್ಲೋ ಈ ಪಕ್ಷಿ ಎಲ್ಲ ಹಾರೋದ್ ಕಾಣತ್ರಿ, ಅಲ್ಲೆಲ್ಲೋ ನೀರು ಇರ್ಬೇಕು ಅಂತೇಳಿ ನೇರವಾಗಿ ಅಲ್ಲೋಗಿ ನೋಡ್ತೀವ್ರಿ ಅಪ್ಪಾರ. ಅಲ್ಲೋಗಿ ನೋಡ್ತೀವ್ರಿ, ಅಲ್ಲಿ ಬ್ಯಾರೆ ಯಾವ್ಯಾವ್ದು ಅಲ್ರಿ, ಅಲ್ಲಿ ನೀರ್ ಇದ್ದಿದ್ದು ಹೋದ್ರಿ. ಅದ್ ನಿಮ್ಗೆ ಗೊತ್ತೇ ಐತ್ರಿ. ಅದು ಅದು ಇದೈತಲ್ರಿ ಅಪ್ಪಾರ, ಅದು ನಿಮ್ಮ ವೈನ್ ಚಂಪಾಯ್, ಇದು ವೈನ್ ಚಂಪಾಯ್ ದೊಯ್ಯಪ್ಪಯ್ಯ ಅಪ್ಪಯ್ಯ ದೊಯ್ಯಪ್ಪಯ್ಯ ಸಾಕಲ್ರಿ.
ಯಾವುದು? ದ್ವೈಪಾಯನ. ಆ ಅದೇ ನಾನು ಹೇಳಿದ್ದೆ ಸಾಕು, ಅದೇ ಸರೋವರ.
ಅದೇ ಸರೋವರ್ರಿ, ಅದೇ ಇತ್ರಿ ಅಪ್ಪರ.
ಹಾ
ಅಲ್ಲಿ ಹೋದವ್ರು ಹಂಗ ಮೈ ತೊಕೊಂಡವ್ರು ತೊಕೊಂಡ್ರಿ, ಮುಖ ತೊಕೊಂಡವ್ರು ತೊಕೊಂಡ್ರಿ, ಕೈ ಕಾಲು ತೊಕೊಂಡವ್ರು ತೊಕೊಂಡ್ರಿ.
ಹಾ ಹಾ
ಆಮೇಲೆ ನೀರ್ ಕುಡಿಯೋರ್ ನೀರ್ ಕುಡಿದ್ರಿ. ನೀರ್ ಕುಡಿದು ಎಲ್ಲ ಉದ್ದಕ್ಕ ಅಡ್ಡಿ ಬಿದ್ದರ್ರಿ, ಉದ್ದಕ್ಕ ಅಡ್ಡಿ ಬಿದ್ದರ್ರಿ.
ಹಾ ಆಯಾಸದ ಪರಿಹಾರಕ್ಕೆ.
ಹೌದ್ರಿ ಅಪ್ಪರ.
ಹಾ
ಆಮ್ಯಾಕ ಹಿಂಗ್ ನೋಡ್ತೀವ್ರಿ ಅಪ್ಪರ, ಏನೋ ಶಬ್ದ ಕೇಳ್ದಂಗಾತ್ರಿ. ಕೆಲವೊಮ್ಮೆ ಹಂಗೆ ಐತ್ರಿ, ಎಲ್ಲೋ ನಮ್ಮವ್ರು ನಿಂತ್ಕೊಂಡಂಗ ಮಾತಾಡ್ತಾ ಇದಾರ ಅಂತ ನಾ ತಿಳ್ಕೊಂಡಿನ್ರಿ.
ಹಾ ಹ್ಮ್ ನಿದ್ರೆ ಕಣ್ಣಲ್ಲಿ ಮಾತಾಡುವ ಅಭ್ಯಾಸ ಇರ್ತದೆ ಒಬ್ಬೊಬ್ಬರಿಗೆ.
ನಮ್ಮವ್ರು ಹಂಗೆ ಅದಾರ್ರಿ. ಆ ಕೆಲವು ಮಂದಿ ನೋಡ್ಬೇಕ್ರಿ, ಕೆಲವು ಮಂದಿ ನಿದ್ದೆ ಗಣ್ಣಂಗ್ ಮಾತಾಡ್ತಾರೆ, ಇನ್ನು ಕೆಲವು ಮಂದಿ ನಿದ್ದೆ ಗಣ್ಣಾಗಿ ಎದ್ದು ಓಡಾಡ್ತಾರ್ರಿ.
ಹಾ ಹಾ ನಡೆದಾಡುವ ಅಭ್ಯಾಸ ಇದ್ದವರು ಇರ್ತಾರೆ.
ಇನ್ನು ಕೆಲವು ಮಂದಿ ನೋಡ್ಬೇಕ್ರಿ, ಆ ಮಲಗ್ಬೇಕಾರ ಅವ್ರ ಮನೆಯಾಗ ಮಲಗಿದ್ರು, ಹೇಳ್ಬೇಕಾರ ಪಕ್ಕದ ಮನೆಯಾಗೆಲ್ಲ ಎದ್ದು ಬರ್ತಾರೆ.
ಹಾ ಬಹುಶಃ ಅದು ನಿನ್ನಂತ ಮಹಾಬುದ್ಧಿವಂತರು.
ಇಲ್ರಿ ಅಪ್ಪಾರ, ನಮ್ಮಂತಾರ ಹಂಗಲ್ರಿ.
ಹಾ
ನಾ ಬಾಳ ಶಾಣೆ ಅದೇನ್ರಿ.
ಹ್ಮ್
ನಾ ಮಲಗ್ಬೇಕಾರ ಪಕ್ಕದ ಮನೆಯಾಗ ಮಲಗಿದ್ರು, ಹೇಳ್ಬೇಕಾರ ನಮ್ಮ ಮನೆಯಾಗ ಎದ್ದು ಬರ್ತೇನೆ.
ಒಂದೋ ಮಲಗುವಾಗ ಒಂದೋ ಎದ್ದೇಳುವಾಗ ನಿಮ್ಮನೇಲಿ ಇರ್ತೀಯಲ್ಲ.
ಹಾ ಯಾವ್ದಾರು ಒಂದ ಈ ಬುದ್ಧಿವಂತಿಕೆ ಅದೇ ರೀ.
ಹಾ ಅದೇ ಹೇಳಿದ್ ನಾನು ಹೇಳಿದ್ದು ಒಂದೇ. ಹಾ ಹಾ ನಾನು ಹೇಳಿದ್ದು ಅದೇ.
ಮಲಗ್ಬೇಕಾದ್ರೆ ಪಕ್ಕದ ಮನೆ, ಮತ್ತದು ಬಿಡಿಸಿ ಬಿಡಿಸಿ ಹೇಳ್ಬಾರ್ದ್ರಿ. ಅಟ್ಟೆ ರೀ ಅಪ್ಪರ, ಅಟ್ಟೆ ಅಲ್ರಿ, ಇದು ಯಾವ್ದು ಅಲ್ರಿ. ಆಮ್ಯಾಕ ಏನು ಅಂತ ನೋಡ್ತೀನಿ, ನೀರಿನ ಶಬ್ದ ಬರಕತ್ತೈತ್ರಿ. ನೀರಿನ ಶಬ್ದ ಅಂತ ಏನು ಏನು ಅಂತ ನೋಡ್ತೀನಿ. ಆ ಕಡೆ ದಡ್ದಾಗ ಮೂರು ಮಂದಿ ಅದಾರಿ. ಮೂರು ಮಂದಿ ಅಂದ್ರ ಆ ಒಬ್ಬ ಇವ್ರಿ, ಅವ ದೋಣಿ ಆಚಾರ್ಯ ಮಗ ಹಸುವಾಗ್ತ ಮಾಣಿ.
ಯಾರು? ಅಶ್ವತ್ಥಾಮ.
ಹೌದ್ರಿ.
ಹಾ
ಆಮ್ಯಾಕ ಇನ್ನೊಬ್ರು ಕುಪ್ಪಯ್ಯ ಆಚಾರ್ರಿ.
ಕೃಪಾಚಾರ್ಯರು.
ಹೌದ್ರಿ ಅಪ್ಪರ.
ಹಾ
ಆಮ್ಯಾಕ ಮತ್ತೊಬ್ರು ಇದು ಕುತು ಕುತು ವರ್ಮ, ಕುತು ಕುತು ವರ್ಮ.
ಯಾರು? ಕೃತವರ್ಮ.
ಹೌದ್ರಿ ಅಪ್ಪರ.
ಹಾ
ಈ ಮೂರು ಮಂದಿ ಅಲ್ಲಿ ಮಾತಾಡ್ತಾ ಇದಾರಿ, ನೀರು ನೋಡ್ಕೊಂಡು ಹೇಳ್ತಾ ಇದಾರಿ, ನೀ ಹೆದರ್ಬೇಡ, ನಾನಿದ್ದೇನೆ ಮೇಲ್ಬಾ ಅಂತೇಳಿ.
ಹಾ ಹಾ ಹಾ
ಆಗ ನೀರಲ್ಲಿದ್ದ ಹೇಳ್ತಾ ಇದ್ದಾನ್ರಿ, ಇಲ್ಲ ನೀ ನಂತವ್ರು ನಂಬ್ಕೊಂಡು ಹಾ ಹೀಗಾಯ್ತು ಹಾಗಾಯ್ತು, ನಾ ಬಂದ್ ಏನ್ ಮಾಡ್ಲಿ ಅಂತೇಳಿ ಹೇಳ್ತಾ ಇದ್ದಾನ್ರಿ. ಆಮೇಲೆ ಗೊತ್ತಾಯ್ತ್ರಿ, ನೀರೊಳಗಿದ್ದೋ ಬೇರೆ ಯಾರು ಅಲ್ರಿ, ಆ ಕೌರವೇಶ್ವರ ನೀರೊಳಗದಾನ್ರಿ.
ಹಾ ಈಗ
ಪೃಥ್ವಿಪತಿ ಕೇಶವನ ಅತ್ಯಧಿಕ ಹರುಷದಲ್ಲಿ ಬರುತ್ತದೆ.
ಆಹಾ,
ಮುಂದಿನ ಕಾಲ ದರಗಳ ವೀರ ಮುದ್ರೆ.
ಅಪ್ಪ, ನಿಮಗೇನಾತ್ರಿ?
ಆ ಸಂತೋಷದ ಲಹರಿ.
ನಿಮಗೇನಾತ್ರಿ? ಹೌದೇನ್ರಿ ಅಪ್ಪರ?
ಆ ಆ ಅದಲ್ಲ, ಬಳಿರೆ ಶಹಬಾಸ್ ಅಂತ ಹೇಳಿದ್ಯಾಕೆ?
ಆಗಲ್ರಿ ಅಪ್ಪರ. ಹಾ ಹಾ ಯಾಕ್ರಿ?
ನನ್ನಳ್ಳೆಯ ಮುಳ್ಳು ಯಾರನ್ನ ಅರಸುತ್ತಿದ್ದೆನೋ ಅವರನ್ನ ಅರಸಿ ಬಂದು ಹೇಳಿದವನಿದ್ದೀಯ.
ಹಾ ಹೌದ್ರಿ.
ನಿನಗೆ ಅದಕ್ಕೆ ಬೇಕಾಗಿ ಮುತ್ತಿನ ಕಾವಳಿಯ ಹಾರದ ಕೊಡುಗೆ ಆ ಕಡೆ ಕೊಡ್ತೇವೆ.
ಹಾ ಏಕ್ ಹಾವಳಿ, ಏಕ್ ಹಾವಳಿ.
ಆ ಆವಳಿ ನಿನ್ನದ್ದು, ನನ್ನ ತಾವಳಿಯ. ಜೊತೆಗೆ ಇದೋ ನನ್ನ ಮುದ್ರೆಯುಂಗುರ.
ಹಾ ಕೊಡ್ರಿ ಕೊಡ್ರಿ ತಡ್ರಿ, ಕಾಣ್ಬೇಕ್ರಿ ಕೊಟ್ಟಿದ್ದು ಕೊಡ್ರಿ.
ಇಡೀಯ
ಬೆಳಕ ಕೊಡ್ರಿ ಅಂತ ಬೆರಳಾಗ ಆ ನಮೂನಿ ಐತ್ರಿ, ಒಂದು ಕೊಡ್ರಿ.
ಇದು ಮುಟ್ಟಲ್ಲಿ ಕೊಡು.
ಮುಟ್ಟಲ್ಲಲ್ರಿ, ಕೊಡ್ರಿ.
ಏ
ನೋಡ್ರಿ, ನಾನು ಒಬ್ಬನೇ ಅಲ್ರಿ, ನಮ್ಮೂರು ಬಾಳ ಜನ ಬಂದಾರ ನನ್ನ ಜೊತೆಗ. ಏನಂತ್ರಿ ಪ್ರದೀಪಣ್ಣ, ಎಲ್ಲರ ಹೆಸರು ಹೇಳಿನ್ರಿ ನಾನು, ಎಲ್ಲ ಬಂದಾರ್ರಿ, ಕೊಡ್ರಿ.
ಆಯ್ತು, ತಗೊಳ್ಳ.
ಹಾ ಕೊಡ್ರಿ, ಅದಲ್ರಿ ಕೊಡ್ರಿ.
ಬೇಡವಾ?
ಹಾ ಬೇಕ್ರಿ, ಕೊಡ್ರಿ. ಮೂರು ಮೂರು ಎರಡು ಐದು ಐತ್ರಿ. ಇವತ್ತ ಈಗ ಮೊನ್ನೆ ಮೊನ್ನೆ ಮತ್ತೊಂದು ಉದ್ಘಾಟನೆ ಆಗೈತೆ ಅಂತ ಗೊತ್ತಾಗೈತ್ರಿ. ಆ ಲೆಕ್ಕದ ಮತ್ತೊಂದು ಕೊಡ್ರಿ.
ಆಯ್ತು, ತಗೊಳ್ಳಿ ಸಾಯಿ.
ಅದಲ್ರಿ, ಅದೆಲ್ಲ ಕೊಡ್ರಿ, ಕೊಟ್ರಿ, ಕಾಣ್ಬೇಕ್ರಿ, ಕೊಡ್ರಿ.
ಆಯ್ತು, ಬೇಡ. ಆಯ್ತು, ಬೇಡ ಬೇಡ, ಹೋಗು.
ಯಾಕ್ರಿ ನೀವು ನೀವು ನೋಡಿ, ಇವತ್ತಿನವರೆಗೂ ನೀವು ಹಂಗಲ್ಲನ್ರಿ.
ತಗೊಳ್ಳಿಲ್ವ ನೀನು? ಹ್ಮ್
ಪಾಂಡವರು ಅಂದ್ರೆ ಹಂಗಂದ್ರಿ, ಮಾತಿಗೆ ಎಲ್ಲರೂ ತಪ್ಪ್ಯಾರಂದ್ರಿ, ಧರ್ಮಾತ್ಮರು ನೀವು.
ಹ್ಮ್ ಆಯ್ತು, ತಗೋ.
ಎಂತೆಂತರಿಗೆ ಏನೇನೋ ಕೊಟ್ಟವ್ರು, ಇದೊಂದು ದೊಡ್ಡದಂದ್ರಿ ನಿಮ್ಗ ಕೊಡ್ರಿ.
ಹ,
ಇದು ಬರೀ ನುಗ್ಗು ಸುತ್ತಿದ್ದ ಹೆಚ್ಚಿಗೆ ಅದ್ರ ಒಳಗೆ ಬಂಗಾರ ಕಡಿಮೆ ಐತಿ, ನುಗ್ಗುಲು ಸುತ್ತಿದ್ದ ಹೆಚ್ಚಿಗೆ ಕೊಡಕತ್ತೀರಿ. ಯಾಕ ನಿಮ್ಗೂ ಅನುಮಾನ ಐತ್ರಿ, ಅದು ಹಿಂಗ್ ಕೊಡಗ್ರೆ ಬಿದ್ದೋಕೈತಿ ಅಂತೇಳಿ. ಭೂಮಿ ತೂಕದ ಗದಿ ಅಂತೀರಿ, ಅದೊಂದು ಕೊಡಕ್ಕೆ ಯಾಕೆ ಅನುಮಾನ ಮಾಡ್ತೀರಿ ನೀವು? ಏನ್ ನಿಮ್ಮ ಹತ್ರ ಗದಿ ಕೇಳಿವೋ ಏನ್ ಕೇಳುವ, ಬೆರಳೊಳಗೊಂದಿದ್ದು ಉಂಗುರ ನೀವು ಕೊಡಕ್ ಹೊಂಟೀರಿ. ಕೊಡ್ರಿ ಅಪ್ಪಾರ, ಕೊಡ್ರಿ.
ಅದನ್ನ ಕೊಟ್ಟು ಕೊಟ್ಟು ತಗೊಂಡು ಸಾಯಿ, ನೀನು ಸಮಯ ಹಾಳು ಮಾಡ್ಬೇಡ.
ಎಷ್ಟೋ ಜನ ನಿಮಗೆ ಕೊಟ್ರು
ಹಾ
ಆತ್ರಿ, ಹಿಂಗ ಹೋಗ್ಬಿಡ್ತೀನಿ ನಾನು. ಮತ್ತಿನ್ನು ಆಬರಿ ಹೋಗಂಗಿಲ್ಲ ಅಪ್ಪರ.
ಹಾ
ಇದು ಇದು ಎಂತದೊಳಗೆ ಕರಿ ನೋಡ್ತೀನಿ ಹಂಗಲ್ರಿ ಅಪ್ಪರ. ಇದು ಇದನ್ನ ತೋರ್ಸ್ರೆ ಎಲ್ಲಿ ಬೇಕಾದ್ರು
ಮುಕ್ತ ಅವಕಾಶ ನನ್ನ ನೋಡುವುದಕ್ಕೆ.
ನಿಮ್ಮ ನೋಡ್ಬೇಕು ಅಂತ ಅಂತಾರೆ. ನೀವು ಎಲ್ಲೆಲ್ಲಿ ಹೋಗಿ ಬರ್ತೀರೋ ಅಲ್ಲೆಲ್ಲ ಹೋಗಿ ಬರ್ಬೋದಲ್ಲ.
ನಾನು ಹೋದಲ್ಲಿಗೆಲ್ಲ ನಿನ್ನನ್ನು ಇದನ್ನು ಹಿಡ್ಕೊಂಡು ಹೋದ್ರೆ ಬಿಡುವುದಿಲ್ಲ.
ಗೊತ್ತಾಯ್ತು, ಇದನ್ನ ಕಸ್ಕೊಬಿಡ್ತಾರ ಅವರು. ಮಗನ ನಾನು ಕೊಟ್ಟಿದ್ದು ನೀ ಮತ್ತು ಅವರಂತೂ ಬರ್ಲಿಲ್ಲ ಈ ಮಧ್ಯದ, ನೀನಾದ್ರೂ ಬಂದೆ ಎಲ್ಲ ಗೊತ್ತಾಗೈತೆ.
ಹಾಗಾದ್ರೆ ಕೊಡು, ಕೊಟ್ಟು
ಬೇಡ್ರಿ, ಅವರಿಗೂ ಕೊಟ್ಟು ಎಲ್ಲಿ ಸೇರ್ಬೇಕು ಅಲ್ಲೇ ಸೇರ್ಬೇಕ್ರಿ. ಕೆರೆ ನೀರನ್ನ ಕೆರೆಗೆ ಚೆಲ್ಬಿಡ್ತೀನಿ.
ನನಗೂ ವಿಷಯ ಮುಟ್ಟಿಸುವಲ್ಲಿಗೆ ಮುಟ್ಟಿಸು.